ನಮಸ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ನಮ್ಮ ಕೋಲಾರ ಶಾಸಕರಾದಂಥ ಮತ್ತು ಜಿ ಮಂಜುನಾಥ ಅವರ ಸಲಹೆಯೊಂದಿಗೆ ನಾವು ನಮ್ಮ ಮುಳುಬಾಗಿಲ ತಾಲೂಕಿನಲ್ಲಿ ಐದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ನಾವು ಸಿದ್ಧತೆಗಳನ್ನು ಮಾಡ್ತಾ ಇದ್ದೇವೆ ಅದರ ಮುಂದುವರೆದ ಭಾಗವಾಗಿ ಈ ದಿನ ವೀರಕೃಷ್ಣ ಮಂಗಳೀವ ಮೂರನೇ ಹಂತದ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಒಡ್ಡಲ್ಲಿ ಎಂ ಜಿ ಸಿಕ್ಸ್ ಮಾರ್ಕೆಟಲ್ಲಿ ಅದ್ದೂರಿಯಾಗಿ ಮಾಡಿದೆವು ಸುಮಾರು ಎಂಟು ಸಾವಿರ ಜನಕ್ಕಿಂತ ಮೇಲ್ಪಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಪಾಲ್ಗೊಂಡು ನನಗೂ ಮತ್ತು ನನ್ನ ಕುಟುಂಬದಕ್ಕೂ ಎಲ್ಲ ಆಶೀರ್ವಾದ ಮಾಡಿದ್ದಾರೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ಈ ಆರ್ ತಿಂಗಳಲ್ಲಿ ಸುಮಾರು ಐದು ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀವಿ ಅದು ಈಗ ಒಂದನೇ ಭಾಗವಾಗಿ ನಾವು ಗಿರಿಕಸಂಗ್ಲಿಭಾವವನ್ನು ಮುಂದುವರೆಸಿಕೊಂಡು ಮೂರನೇ ಹಂತಕ್ಕೆ ಬಂದಿದ್ವಿ ಎರಡನೇ ಕಾರ್ಯಕ್ರಮ ಮಾತೃದೇವ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಾವು ಸುಮಾರು ಎರಡು ಸಾವಿರ ಗರ್ಭಿಣಿ ಸ್ತ್ರೀಯರಿಗೆ ನಾವು ಶ್ರೀಮಂತ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ ಮೂರನೇ ಕಾರ್ಯಕ್ರಮ ಆಚಾರ್ಯ ದೇವ ಕಾರ್ಯಕ್ರಮ ಶಿಕ್ಷಣ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮತ್ತು ನಾಲ್ಕನೇ ಕಾರ್ಯಕ್ರಮ ಆಯ್ಕೆ ದೇವ ಕಾರ್ಯಕ್ರಮ ಅಂತ ಇದು ಪಬ್ಲಿಕ್ ಸರ್ವಿಸ್ ಯಾರ್ಯಾರು ಮಾಡ್ತಾರೆ ಎಲ್ಲರಿಗೂ ಸಂಬಂಧಪಟ್ಟಿರುವಂತಹ ಕಾರ್ಯಕ್ರಮ ಐದನೇ ಕಾರ್ಯಕ್ರಮ ಜೀವ ಸಂಜೀವಿನಿ ಕಾರ್ಯಕ್ರಮ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಈ ರೀತಿ ಹಂತ ಹಂತವಾಗಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ ಅವರ ಬೆಂಬಲದೊಂದಿಗೆ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ ಆಯೋಜನೆ ಮಾಡಬೇಕಂತ ನಾವು ಸಿದ್ದತೆಗಳನ್ನು ಮಾಡ್ಕೊತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ನಾವು ಹಂತ ಹಂತವಾಗಿ ನಾವು ಈ ತಾಲೂಕಿನ ಎಲ್ಲ ಜನತೆಗೂ ಎಲ್ಲ ವರ್ಗದವರೆಗೂ ಸಿಗುವ ಹಾಗೆ ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತೀವಿ ನೀವು ಸಹ ಈ ಕಾರ್ಯಕ್ರಮಗಳು ಯಶಸ್ವಿ ಆಗಕ್ಕೆ ನಿಮ್ಮ ಸರ್ಕಾರ ಕೂಡ ನಮಗೆ ಬೇಕಾಗುತ್ತೆ ಅದೇ ರೀತಿ ಈ ತಾಲೂಕಿನ ಎಲ್ಲ ಜನತೆಯ ಸಹಕಾರ ಕೂಡ ಬೇಕಾಗುತ್ತೆ ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಎಲ್ಲ ರೀತಿಯೂ ಸಪೋರ್ಟ್ ಮಾಡಿ ನಮ್ಮ ಎಲ್ಲ ಜನತೆ ಕೂಡ ನನ್ನ ಸಪೋರ್ಟ್ ಮಾಡಿ ಈ ಎಲ್ಲ ಕಾರ್ಯಕ್ರಮಗಳ ಸೃಷ್ಟಿ ಮಾಡ್ಕೊಳ್ಬೇಕಾಗಿ ನಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಜಯ ಹಿ ಜೆ ಕರ್ನಾಟಕ ಇವತ್ತು ಪಕ್ಷಾತೀತವಾಗಿ ಬಹಳಷ್ಟು ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಬಂದ ನಾವು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರ ಮುಖಂಡರ ಕಾರ್ಯಕರ್ತರ ಬೆಂಬಲದೊಂದಿಗೆ ನಾವು ಕಾರ್ಯಕ್ರಮ ರೂಪಿಸಿದ್ರು ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಸರಿ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಕಾರ್ಯಕ್ರಮಗಳು ಮಾಡ್ತೀವಿ ಆದರೆ ನಾವು ಇದು ರೂಪಿಸುವುದು ಮಾತ್ರ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ರೂಪಿಸಬಹುದು ಬಟ್ ಈ ಉಪಯೋಗವನ್ನು ಎಲ್ಲ ಜಾತಿಯವರು ಮತ್ತು ಎಲ್ಲ ಪಕ್ಷದವರು ಕೂಡ ಇದನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿರ್ಧಾರ ಮಾಡಿ ತಗೊಂಡು ಹೋಗುವುದಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸುತ್ತೇನೆ ಇವತ್ತು ನಿರೀಕ್ಷೆ ಅಷ್ಟು ಜನ ಸರ್ ಹೌದು ನಾವು ನಿರೀಕ್ಷೆ ಮೀರಿ ಕೂಡ ಜನ ಬಂದಿದ್ದಾರೆ ಮೂರೇ ಪಂಚಾಯಿತಿ ನೀವೇ ನೋಡಿದ್ರ ನಿಮ್ಮ ಕಣ್ಣಿಂದ ಎಲ್ಲ ಮಾಧ್ಯಮದ ಮಿತ್ರರು ನನ್ನ ಸಹೋದರರು ನಾನು ಈಗ ನೀವು ಕಣ್ಣಿಂದ ನೋಡಿದ್ರ ಕಣ್ಣಿಂದ ಕಂಡಿದಿರ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡಿದ್ರ ಬರೀ ಮೂರು ಪಂಚಾಯಿತಿ ಅಂಬಿಗೆ ಪಂಚಾಯಿತಿ ಕಪ್ಪಲು ಪಂಚಾಯಿತಿ ಮತ್ತು ಆಲಗೂರು ಪಂಚಾಯಿತಿ ಈ ಮೂರೇ ಪಂಚಾಯ ಮೂರೇ ಪಂಚಾಯಿತಿಯಿಂದ ಸುಮಾರು ಮೇಲ್ಪಟ್ಟು ಜನ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೂಡ ನನಗೆ ಬೆಂಬಲ ಕೊಡ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸಿ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ನೀಡಿ ಇಡೀ ದೇಶಕ್ಕೆ ಮಾದರಿ ಆಗಿದೆ ಇವತ್ತು ಮುಳಗಾವ ತಾವು ಕೊಡ್ತಾ ಪಂಚ ಕಾರ್ಯಕ್ರಮಗಳು ಇಡೀ ರಾಜ್ಯಕ್ಕೆ ಮಾದರಿ ಆಗುತ್ತ ನಾನು ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ಈಗ ಮೊದಲನೇ ಹಂತದಲ್ಲಿ ಮಾತ್ರ ಐದು ಕಾರ್ಯಕ್ರಮಗಳನ್ನು ರೂಪಿಸಿದ್ದೀನಿ ಎರಡನೇ ಹಂತದಲ್ಲಿ ಇದಕ್ಕಿಂತ ವಿಭಿನ್ನ ಭಿನ್ನವಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾನು ನಮ್ಮ ಎಲ್ಲಾ ಮುಖಂಡರ ಸಹಕಾರದೊಂದಿಗೆ ನಾನು ಆಯೋಜನೆ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ ಅದು ನಾವು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡಿದ್ರೆ ಹೇಳದ ಆಗಲ್ಲ ಅದು ಈ ಕಾರ್ಯಕ್ರಮಗಳನ್ನ ಮುಗಿದ ಮೇಲೆ ಅದು ಹಂತ ಹಂತವಾಗಿ ನಾವು ಹೇಳ್ತೀವಿ ಅದು ಹಂತ ಹಂತವಾಗಿ ನೀವೇ ಎಲ್ಲ ಮಾಧ್ಯಮಗಳ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಈ ಕಾರ್ಯಕ್ರಮದ ಮುಖಾಂತರ ಉಳಿದಿರುವಂಥ ಇನ್ನೂ ಚುನಾವಣೆ ಎರಡೂವರೆ ವರ್ಷ ಇದೆ ಇಡೀ ಈ ಒಂದು ಕಾರ್ಯಕ್ರಮ ಮುಖಾಂತರ ಸಮಾಜಕ್ಕೆ ಏನೊಂದು ಮೆಸೇಜ್ ಕೊಡ್ತೀರಾ ಏನು ಹೇಳೋಕ್ಕೆ ಬಿಸಿ ನಾವು ಯಾವುದೇ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಈಗ ಈ ಕಾರ್ಯಕ್ರಮವನ್ನು ಹುಡುಕುತ್ತಾ ಇಲ್ಲ ನಮ್ಮ ಚುನಾವಣೆಯನ್ನು ಒಂದು ಎರಡೂವರೆ ವರ್ಷ ಇದೆ ನಾವು ಮೊದಲನೇದಾಗಿ ನಮ್ಮ ತಾಲೂಕಿನ ಜನತೆಯ ಮಧ್ಯದಲ್ಲಿ ಅವರ ಭಾವನೆಗಳನ್ನು ಅವರ ಕಷ್ಟಗಳನ್ನು ನಾವು ನೇರವಾಗಿ ನೋಡಬೇಕಂದ್ರೆ ಅವರ ಜೊತೆಯಲ್ಲಿ ನಾವು ಬಳಕೆ ಆಗಬೇಕು ಅದರಿಂದ ನಾವು ಅವರ ಜೊತೆಯಲ್ಲಿ ನಾವು ಮಾತಾಡಕ್ಕೆ ಅವ್ರ ಕಷ್ಟ ಸುಖಗಳನ್ನು ತಿಳ್ಕೊಳ್ಳಕ್ಕೆ ನಾವು ಈ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಅವರ ಮಧ್ಯದಲ್ಲಿ ನಾವು ಅವ್ರ ಕಷ್ಟಗಳ ಸುಖಗಳನ್ನು ನೋಡಕ್ಕೆ ನಾವು ಹೋಗ್ತಾ ಇದೀವಿ ಹೊರತು ನಾವು ಯಾವುದೇ ಈಗ ಎಲೆಕ್ಷನ್ ಬಂದ್ಬಿಡುತ್ತದೆ ಅಂತ ಹೇಳ್ಬಿಟ್ಟು ಉದ್ದೇಶ ಇಟ್ಕೊಂಡಿಲ್ಲ ಅದರ ಜೊತೆಗೆ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಕೂಡ ಬಲಿಷ್ಠವಾಗಿ ಅಂತ ಈ ಈ ಕಾರ್ಯಕ್ರಮಗಳನ್ನು ಕಂಡು ಹೋಗ್ತಾ ಇದ್ದೀವಿ